ಬಂಡಲ್ ಬಾಡಾಯಿ ಮಾದೇವ ಬಿಡುವನು ಕಂಬಿಲ್ದೆ ರೈಲು ವಾರೆವ. ಬಂಡಲ್ ಬಾಡಾಯಿ ಮಾದೇವ ಬಿಡುವನು ಕಂಬಿಲ್ದೆ ರೈಲು ವಾರೆವ. ಅಮೇರಿಕಾಗವನು ಹೋಗಿದ್ನಂತೆ, ಅಲ್ಲಿ ಎಮ್ಮೆನೂ ಹಾರ್ತೈತಂತೆ. ಒಟ್ನಲ್ಲಿ ಅವನೊಬ್ಬ ಸುಳ್ಳಿನ ಕಂತೆ. ಬಂಡಲ್ ಬಾಡಾಯಿ ಮಾದೇವ ಬಿಡುವನು ಕಂಬಿಲ್ದೆ ರೈಲು ವಾರೆವಾ. ಹೇಳುವುದು ಸಿಂಗಾಪುರ್, ಹೋಗುವುದು ಕುಂದಾಪುರ್. ಹೇಳುವುದು ಸಿಂಗಾಪುರ್, ಹೋಗುವುದು ಕುಂದಾಪುರ್. ಕುಡಿಯೋ ಶರಾಬ್ ಸೇಂದಿ ಮಾದೇವ, ಆದರೆ ಹೇಳೋದು ಹೇಳೋದು ವಿಸ್ಕಿ ಬ್ರ್ಯಾಂಡಿ. ಬಂಡಲ್ ಬಾಡಾಯಿ ಮಾದೇವ ಬಿಡುವನು ಕಂಬಿಲ್ದೆ ರೈಲು ವಾರೆವಾ. Come on everybody, can you once join hands with me? 1 2 1 2 3 4. ಬರೀ ಬಂಡಲ್ ಕಣೋ ನಮ್ಮ ಮಾದೇವ, ಬರೀ ಕಿಂಡಲ್ ಕಣೋ ನಮ್ಮ ಮಾದೇವ, ಬರೀ ಓಲು ಕಣೋ ನಮ್ಮ ಮಾದೇವ, ಬರೀ ಗೋಳು ಕಣೋ ನಮ್ಮ ಮಾದೇವ. ಮಲಗುವುದು ಬಸ್ ಸ್ಟ್ಯಾಂಡು, ಏಳುವುದು ವೇಸ್ಟ್ ಸ್ಟ್ಯಾಂಡು. ಮಲಗುವುದು ಬಸ್ ಸ್ಟ್ಯಾಂಡು, ಏಳುವುದು ವೇಸ್ಟ್ ಸ್ಟ್ಯಾಂಡು, ಹೇಳುವುದು ಚೇರ್ಮ್ಯಾನು ಮಾದೇವ, ಆದರೆ ಆಗಿರೋದು ಆಗಿರೋದು ವಾಚ್ಮ್ಯಾನು. ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ದೆ ರೈಲು ವಾರೆವಾ. D D D D do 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 D D D D do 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 do. ತಿನ್ನುವುದು ಬಟ್ಟಾಣಿ, ಹೇಳುವುದು ಬಿರಿಯಾನಿ. ತಿನ್ನುವುದು ಬಟ್ಟಾಣಿ, ಹೇಳುವುದು ಬಿರಿಯಾನಿ, ಹೇಳುವುದು ಏರೋಪ್ಲೇನ್ ಮಾದೇವ, ಆದರೆ ಏರುವುದು ಏರುವುದು ತೊಟ್ಟಿ ವ್ಯಾನು. ಬಂಡಲ್ ಬಾಡಾಯಿ ಮಾದೇವ ಬಿಡುವನು ಕಂಬಿಲ್ದೆ ರೈಲು ವಾರೆವಾ. ಅಮೇರಿಕಾಗವನು ಹೋಗಿದ್ನಂತೆ, ಅಲ್ಲಿ ಎಮ್ಮೆನೂ ಹಾರ್ತೈತಂತೆ.
ಒಟ್ನಲ್ಲಿ ಅವನೊಬ್ಬ ಸುಳ್ಳಿನ ಕಂತೆ. ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ದೆ ರೈಲು ವಾರೆವ. ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ದೆ ರೈಲು ವಾರೆವ. ವಾರೆವಾ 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 ವಾರೆವಾ. ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ದೆ ರೈಲು ವಾರೆವಾ.